ನೋಡಿ ಮಾಣಿಲ ಗ್ರಾಮದ ಟೈಂಬಲ್ಲಿ ಒಂದು ಹತ್ತನೇ ಕ್ಲಾಸಿನ ಹೆಣ್ಣು ಮಗಳಿಗೆ ದೌರ್ಜನ್ಯ ಆಗಿದೆ ಅನ್ನೋ ಒಂದು ಕೇಸು ಈಗ ನಮ್ಮ ವಿಟ್ಲ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾಗಿದೆ ನನಗೂ ಕೂಡ ನಿನ್ನೆ ಮೊನ್ನೆ ಕೆಲವು ಮಾಧ್ಯಮದ ಮೂಲಕ ಈ ಥರ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬರಿಂದ ದೌರ್ಜನ್ಯ ಆಗಿದೆ ಅನ್ನೋ ವಿಚಾರ ತಿಳಿದು ಬಂದಿದೆ ನಾನು ಇವತ್ತು ಈ ಮಾನಿಲ ಗ್ರಾಮದ ನೆ ಗ್ರಾಮ ಮಾನಿಲ ಗ್ರಾಮದ ಕೊಟ್ಟಿದ್ದೀನಿ ಅವರ ತಂದೆ ತಾಯಿಯವರ ಹತ್ರ ಮಾತಾಡಿದ್ದೀನಿ ಆ ಹೆಣ್ಣು ಮಗುವಿನ ಹತ್ರ ಕೂಡ ಮಾತಾಡಿದ್ದೀನಿ ಹತ್ತನೇ ಕ್ಲಾಸಿನ ಒಂದು ಹೆಣ್ಣು ಮಕ್ಕಳು ಅವರು ಈಗ ಅವರು ಯಾವ ರೀತಿ ಕೇಸ್ ಕೊಟ್ಟಿದ್ದಾರೆ ಅದರ ಪ್ರಕಾರ ಕೇಸು ರಿಜಿಸ್ಟ್ರೇಷನ್ ಆಗುವಂಥದ್ದು ಆಗಿದೆ ನ್ಯಾಯಾಧೀಶರ ಮುಂದೆ ಕೂಡ ಅವರ ಸ್ಟೇಟ್ಮೆಂಟನ್ನು ಮಾಡುವಂಥ ಕೆಲಸವನ್ನು ಮಾಡಿದೆ ಅವರಿಗೆ ಯಾವ ರೀತಿ ದೌರ್ಜನ್ಯ ಆಗಿದೆ ಯಾವ ರೀತಿ ಆಗಿರುವಂಥ ವಿಚಾರಗಳನ್ನೆಲ್ಲ ಅವಳು ಸ್ಟೇಟ್ಮೆಂಟು ಕೂಡ ನ್ಯಾಯಾಧೀಶರ ಮುಂದೆ ಮಾಡಿದ್ದಾರೆ ಕೇಸು ಈಗಲೇ ಬುಕ್ ಆಗಿದೆ ಪೋಕ್ಸೋ ಇದು ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ದೌರ್ಜನ್ಯದ ಬಗ್ಗೆ ಕೇಸು ರಿಜಿಸ್ಟರ್ ಮಾಡಿದ್ದಾರೆ ಇನ್ನು ಮುಂದಿನ ತನಿಖೆಗಳು ಆಗ್ತಾಯಿದೆ ಯಾರು ಆರೋಪಿ ಇದ್ದಾರೆ ಅವರು ಒಬ್ಬರು ಬಿ ಜೆ ಪಿ ಪಕ್ಷದ ಒಬ್ಬರು ಜವಾಬ್ದಾರಿತ ಸ್ಥಾನದಲ್ಲಿರುವವರು ಅವರು ಸೊಸೈಟಿ ಡೈರೆಕ್ಟರು ಕೂಡ ಆಗಿದ್ದಾರೆ ಅವರೀಗ ತಪ್ಪಿಸಿಕೊಂಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ ಕಾನೂನು ಪ್ರಕಾರ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಅದನ್ನು ಕೈಗೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ ಈ ಮನೆಯವರು ನಮಗೆ ಕೂಡ ಬೆದರಿಕೆ ಕರೆಗಳು ಕೂಡ ಬರ್ತವೆ ಅಂತ ನನ್ನ ಹತ್ರ ಈಗ ಹೇಳಿದ್ದಾರೆ ನಾನು ಇವಾಗಲೇ ಡಿ ಒ ಎಸ್ ಪಿ ಅವರಿಗೆ ಮಾತಾಡಿ ಅವರಿಗೆ ಏನು ರಕ್ಷಣೆಯನ್ನು ಕೊಡಬೇಕು ಮತ್ತು ಬೆದರಿಕೆ ಕರೆ ಯಾರೆಲ್ಲ ಮಾಡಿದ್ದಾರೆ ಅವರ ಬಗ್ಗೆನೂ ಕೂಡ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಹೇಳಿದ್ದೀನಿ ಅಂತೂ ನ್ಯಾಯ ರೀತಿಯಲ್ಲಿ ಅವರಿಗೆ ನ್ಯಾಯ ಸಿಗುವಂಥ ಕೆಲಸ ಖಂಡಿತ ಮಾಡ್ತೇವೆ ಯಾರಿಗಾಗಿಯೂ ಪಕ್ಷ ಪಕ್ಷವಾಗಿ ಇದನ್ನು ತಗೊಳ್ಳುವಂಥ ವಿಚಾರಗಳಿಲ್ಲ ಅವರಿಗೆ ಅನ್ಯಾಯ ಆಗಿದ್ದರೆ ಅದಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೇವೆ ಯಾವತ್ತೂ ಬಿ ಜೆ ಪಿ ಕಾಂಗ್ರೆಸ್ ಅಂತ ಮಾಡುವುದಿಲ್ಲ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೇವೆ ಇದೇ ರೀತಿ ಈಗ ನಾವು ಹಿಂದುತ್ವದ ಬಗ್ಗೆ ಮಾತಾಡ್ತೀವಿ ಈಗ ಒಬ್ಬರು ಯಾರಾದರೂ ಮುಸ್ಲಿಮರು ಯಾವ ಈ ರೀತಿ ಇದ್ದರೆ ಈಗ ಪೂರ್ತಿ ಬಂದು ಬೀಳ್ತಾಯಿದ್ರು ಅದು ಹಿಂದೂಗಳಿಗೆ ಹಿಂದೂಗಳ ನ್ಯಾಯ ಕೊಡುವಂಥ ಕೆಲಸಗಳು ಕೂಡ ಆಗಬೇಕಿದೆ ಯಾರು ತಪ್ಪು ಮಾಡಿದಾನೆ ಅವರ ಮೇಲೆ ಶಿಕ್ಷೆ ಕೊಡುವಂಥ ಕೆಲಸಗಳು ಆಗಬೇಕು ಅದನ್ನು ಮಾಡುವಂಥ ಕೆಲಸ ನಾವು ಮಾಡ್ತೇವೆ ಕಾನೂನಿನ ಕ್ರಮದಲ್ಲಿ ಯಾವ ರೀತಿ ಅವರನ್ನು ಅರೆಸ್ಟ್ ಮಾಡುವಂಥದ್ದು ಇಲ್ಲ ಕ್ರಮವನ್ನು ತಿಕ್ಕೊಳ್ಳೋದು ಅದನ್ನು ಎಸ್ ಪಿ ಹತ್ರ ಕೂಡ ಮಾತಾಡಿ ಅದರ ಕ್ರಮವನ್ನು ತಿಕ್ಕೊಳ್ತೇವೆ ಈ ಘಟನೆ ಎಷ್ಟು ದಿನ ಆಯಿತು ಎಷ್ಟು ವಿಳಂಬ ಆಗಿದೆ ಇದಕ್ಕೆ ಶಾಸಕರು ಮತ್ತು ಅರ್ಜಿ ವಹಿಸಿಲ್ಲ ಅಂತ ಆರೋಪ ಕೇಳಿ ಬರ್ತಾರೆ ನೋಡಿ ಘಟನೆ ಆಗಿ ಈ ಮ ಹೆಣ್ಣು ಮಗು ಶಾಲೆಗೆ ಹೋಗದೆ ಒಂದು ಹತ್ತು ಇಪ್ಪತ್ತು ದಿವಸ ಮನೆಯಲ್ಲೇ ಕೂತ ನಂತರ ಈ ಘಟನೆ ಬೆಳಕಿಗೆ ಬಂದಿದೆ ನನಗೆ ಕೂಡ ನಾನು ಅಧಿವೇಶನದಲ್ಲಿ ಅಧಿವೇಶನ ಮುಗಿಯುವ ಸಮಯದಲ್ಲಿ ಮೊನ್ನೆ ಶನಿವಾರ ನನ್ನ ಅಂದರೆ ನಿನ್ನೆಲ್ಲ ಮೊನ್ನೆ ನನ್ನ ಶನಿವಾರ ನನ್ನ ಗಮನಕ್ಕೆ ಬಂದಿದೆ ಅದು ಕೂಡ ಮಾಧ್ಯಮದ ಮುಖಾಂತರ ಬಂದಿರುವಂಥದ್ದು ಬೇರೆ ಬೇರೆ ಒತ್ತಡಗಳು ಇರುವ ಕಾರಣ ಈ ಮನೆಯವರು ಕೂಡ ಅದನ್ನು ಬಚ್ಚಿಟ್ಟುಕೊಂಡಿದ್ದಾರಾ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ ನನ್ನ ಗಮನಕ್ಕೆ ಶನಿವಾರ ರಾತ್ರಿ ಬಂದಿದೆ ನಿನ್ನೆ ನನಗೆ ಬರಲಿಕ್ಕೆ ಆಗಲಿಲ್ಲ ಇವತ್ತು ಬೆಳಿಗ್ಗೆ ಅವರು ನಿನ್ನೆ ಮನೆಯಲ್ಲಿ ಯಾರು ಇರಲಿಲ್ಲ ಅನ್ನೋ ವಿಚಾರವನ್ನು ತಿಳ್ಕೊಂಡು ಇವತ್ತು ಅವರ ಮನೆಗೆ ಬಂದಿದ್ದೀನಿ ಶಾಸಕರ ನೆಲೆಯಲ್ಲಿ ನಾನು ಅವರಿಗೆ ಯಾವ ರೀತಿ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ ಇದೆ ಆ ಎಲ್ಲ ಕ್ರಮವನ್ನು ಅವರು ಮಾಡಿದ್ದೀನಿ ಇದರಲ್ಲಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತೀನಿ ಆರೋಪ ಕೇಳಿ ಬರ್ತೇನೆ ಇಲ್ಲಿ ಕೆಲ ಜಾತಿ ವರ್ಗದವರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಹಾಗೆಂತ ಕೆಲವು ಜಾತಿ ವರ್ಗದವರಿಗೆ ನ್ಯಾಯ ಸಿಗುವುದಿಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಅವರ ಏನು ಯಾವ ರೀತಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆ ಕಂಪ್ಲೇಂಟನ್ನು ಅನುಸರಿಸಿ ಮಾತ್ರ ಸರಕಾರ ಕೂಡ ಇಲ್ಲಾದರೆ ಇಲಾಖೆ ಕೂಡ ಕಾನೂನಿನ ಕ್ರಮವನ್ನು ತೆಗೆಕೊಳ್ಳಿಕ್ಕೆ ಆಗ್ತದೆ ನಾವು ಯಾವುದೇ ಮಾಧ್ಯಮದವನ್ನು ನೋಡಿಕೊಂಡು ಇಲ್ಲ ಅಂದಾಜಿಗೆ ಯಾವುದೇ ಒಂದು ಇಮ್ಯಾಜಿನೇಷನ್ ಮೇಲೆ ನಾವು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಆಗುವುದಿಲ್ಲ ಅವರಿಗೆ ಕಂಪ್ಲೇಂಟ್ ಕೊಟ್ಟಿರುವಂಥದ್ದು ಏನು ಅಂಥ ದೊಡ್ಡ ಕಂಪ್ಲೇಂಟ್ಗಳು ಏನು ಇಲ್ಲ ಅದರಲ್ಲಿ ಆ ಯಾವ ಕಂಪ್ಲೇಂಟ್ ಮೇಲೆ ಯಾವ ಅಂಶಗಳಿದೆ ಅದರ ಮೇಲೆ ಕಾನೂನು ಪ್ರಕಾರ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬಹುದು ಅದನ್ನು ಕೈಗೊಳ್ತೀನಿ ಕೇಸು ತಗೊಳ್ಳುವಾಗ ಅಲ್ಲಿ ಯಾರು ಇನ್ಸ್ಪೆಕ್ಟರ್ ಇದ್ದಾರೆ ಅವರು ಹಿಂದೇಟು ಹಾಕಿದ್ದಾರೆ ಅಂತ ಹೇಳಿ ಆರೋಪ ಕೇಳಿ ಬರ್ತಾರೆ ಇದರ ಬಗ್ಗೆ ನನಗೆ ಈವಾಗಲೇ ಅವರು ಹೇಳಿದ್ದಾರೆ ತುಂಬ ಒಂದು ಎರಡು ಗಂಟೆ ಕಾಯಿಸಿದ್ದಾರೆ ಅದರ ಬಗ್ಗೆ ಈಗ ಕ್ರಮವನ್ನು ಅವರನ್ನು ವಿಚಾರಿಸಿ ಅದರ ಬಗ್ಗೆ ಎಸ್ ಪಿ ಅವರ ಹತ್ರ ಚರ್ಚೆ ಮಾಡಿ ಯಾಕೆ ಈ ರೀತಿ ಆಯಿತು ಅದರ ಬಗ್ಗೆ ಕೂಡ ಕ್ರಮವನ್ನು ಕೈಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ ಆ ಥರ ಏನಾದರೂ ತಪ್ಪು ಮಾಡಿದರೆ ಅಧಿಕಾರಿಗಳ ಮೇಲೆ ಕೂಡ ಕ್ರಮವನ್ನು ಕೈಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ